ಎಲ್ಲ ಭಕ್ತಾದಿಗಳಿಂದ, ಅಂದ್ರೆ ಅನ್ನಛತ್ರ ಅಂತ ಹೇಳುವಂಥದ್ದು ಏನಿದೆ ಅದು ಭಕ್ತಾದಿಗಳ ದೇಣಿಗೆಯಿಂದ ಆಗಬೇಕು, ಭಕ್ತಾದಿಗಳಿಂದಲೇ ಆಗಬೇಕು ಅಂತ ಹೇಳುವ ಒಂದು ಇನ್ನೊಂದು ದೃಷ್ಟಿಯಿಂದ ಅದರಲ್ಲಿ ದೇಣಿಗೆ ಸಂಗ್ರಹ ಮಾಡ್ತಾ ಇದ್ದೇವೆ. ಹಾಗಾಗಿ 30 ಲಕ್ಷ ಈಗಾಗಲೇ ಸಂಗ್ರಹ ಆಗಿದೆ. ಮುಂದೆ ಇನ್ನೊಂದು 120 ಲಕ್ಷದ ಒಂದು ಕಾಮಗಾರಿ ಇದೆ. ತಡೆಗೋಡೆ 2.5 ಕೋಟಿದು ಈಗಾಗಲೇ ಶಾಸಕರು ಹೇಳಿದ್ದಾರೆ, ಅದು ಕಾಮಗಾರಿ ಪ್ರಾರಂಭ ಆಗ್ಲಿಕ್ಕಿದೆ. ಈ 120 ಲಕ್ಷದ ಅಂದ್ರೆ 1 ಕೋಟಿ 20 ಲಕ್ಷದ ಕಾಮಗಾರಿಗೆ ಕೂಡ ತಮ್ಮ ದೇಣಿಗೆ ಅತ್ಯಗತ್ಯ ಅಂತ ಹೇಳ್ತಾ ಶಾಸಕರು 59,99,900 ರೂಪಾಯಿಯ ಕಾಮಗಾರಿ ಇದೀಗ ಚಾಲನೆ ಆಗ್ತಾ ಇದೆ. ಇದರಲ್ಲಿ ಅನ್ನಛತ್ರದ ಕೆಲವು ಹಾಗೂ ವಿಶೇಷವಾಗಿ ಉತ್ತರ ಭಾಗದ ಜಗಲಿಯ ಕಾಮಗಾರಿ ನಡೀಲಿಕ್ಕಿದೆ. ದೇವರ ಸುತ್ತು ಬರುವಾಗ ನಮಗೆ ದೇವರನ್ನ ಕುಳಿತುಕೊಂಡು ನೋಡ್ಲಿಕ್ಕೆ ಆಗುವಂತಹ ವ್ಯವಸ್ಥೆ ಇದರಿಂದಾಗಿ ಸಂಪನ್ನ ಆಗ್ಲಿಕ್ಕಿದೆ. ಅಲ್ಲಿ ಭಾರತ ಮಾತೆ ಮಹಾಲಿಂಗೇಶ್ವರ ಥೀಮ್ ಪಾರ್ಕ್ ಅಂತ ಹೇಳಿ ಮಾಡುವಂತದ್ದು, ಅದರಲ್ಲಿ ಭಾರತದ ವಿವಿಧ ಕ್ಷೇತ್ರಗಳನ್ನ, ಇಡೀ ಭಾರತದ ನಕ್ಷೆಯನ್ನ 3.25 ಎಕರೆಯಲ್ಲಿ ಬಿಡಿಸಿ ಅದರಲ್ಲಿ ನದಿಯನ್ನ ಹರಿವಾಗೆ ಮಾಡಿ ಅದರ ಪಕ್ಕದಲ್ಲಿರುವಂತಹ ತೀರ್ಥಕ್ಷೇತ್ರಗಳ ಪ್ರತಿಕೃತಿಯನ್ನು ಇಡುವುದು. ಆ ಮೂಲಕ ಮಕ್ಕಳು ಬಂದು ನೋಡಿದಾಗ ಯಾವ ತೀರ್ಥಕ್ಷೇತ್ರ ಎಲ್ಲಿ ಇದೆ ಅಂತ ಹೇಳುವಂತ ಗೊತ್ತಾಗುವ ರೀತಿಯಲ್ಲಿ ಆಗ್ತದೆ. ಒಟ್ಟು ಎಲ್ಲಾ ಮಾಸ್ಟರ್ ಪ್ಲಾನ್ ಈ ಕರಡು ಪ್ರತಿಯನ್ನ ನೀವು ಅದಕ್ಕೆ ಅವಗಾನಿಸಿ ಅದನ್ನ ನೀವು ಏನಾದ್ರೂ ವ್ಯತ್ಯಾಸ ಇದ್ರೆ ಅದನ್ನ ಹೇಳಿ, ಆ ನಂತರ ನಾವು ಅದನ್ನ ಫೈನಲ್ ಮಾಡೋದನ್ನ ಮಾಡ್ತೇವೆ ಅಂತ ಹೇಳ್ತಾ ಶಾಸಕರು ತೆಂಗಿನಕಾಯಿ ಒಡೆಯುವ ಮೂಲಕ ಅದನ್ನು ಜನತೆಗೆ ಬಿಡುಗಡೆ ಮಾಡಬೇಕು.
ಅಂದ್ರೆ ನೀವೆಲ್ಲ ಭಕ್ತಾದಿಗಳು ಎಲ್ಲ ಸರಿಯಾಗಿ ನೋಡಬಹುದು. ಯಾಕಂತ ಹೇಳಿದ್ರೆ ಇಲ್ಲಿ ಏನು ಅಭಿವೃದ್ಧಿ ಕೆಲಸಗಳು ಆಗುದಿದ್ರು ಒಂದು ಅಂಶ ಸರ್ಕಾರದಿಂದ ಬಂದ್ರೆ 91 ಅಂಶ ಇಲ್ಲಿ ಸಾರ್ವಜನಿಕರು ಏನು ಇಲ್ಲಿ ಭಕ್ತಿಯಿಂದ ದೇಣಿಗೆ ಕೊಡ್ತಾರೆ, ಅದರಿಂದ ಆಗ್ತದೆ. ಆ ಪ್ರಕಾರ ಭಕ್ತರು ಏನು ನಿಗದಿ ಮಾಡ್ತಾರೆ, ನಿರ್ಧಾರ ಮಾಡ್ತಾರೆ, ಅದು ಅಂತಿಮ. ಆದ್ರೆ ಒಂದು ಮಾಸ್ಟರ್ ಪ್ಲಾನ್ ಮಾಡುವವರು ಬೇಕು. ಇಲ್ಲಂತಂದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಪ್ರತಿ ವರ್ಷ ಒಂದೊಂದು ಸಮಿತಿಗಳು ಬರ್ತದೆ, ಒಂದೊಂದು ಕಮಿಟಿಗಳು ಸರ್ಕಾರ ನೇಮಕ ಮಾಡ್ತದೆ. ಅವರು ಆ ಸಮಿತಿಯವರು ಒಂದು ಅವರ ಅಚೀವ್ಮೆಂಟ್, ಅವರ ಭಾವನೆಗಳೇನಿದೆ, ಅವರ ಒಂದು ಆಲೋಚನೆಗಳೇನಿದೆ, ಅದರ ಪ್ರಕಾರ ಇಲ್ಲಿ ನಾವೀಗ ಒಂದು ನಕ್ಷೆ ಮಾಸ್ಟರ್ ಪ್ಲಾನ್ ಅನ್ನು ಮಾಡಿದ್ದೇವೆ. ಇದರಲ್ಲಿ ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ ನಮ್ಮ ಒಂದು ಕಲ್ಪನೆಗಳನ್ನು ನಿಮಗೆ ಹೇಳ್ತೇವೆ. ಇಲ್ಲಿ ಮಾಸ್ಟರ್ ಪ್ಲಾನ್ ಮಾಡದಿದ್ರೆ ಏನಾಗ್ತದೆ, ಪ್ರತಿ ಒಂದು ವರ್ಷ 3 ವರ್ಷಕ್ಕೆ ಒಂದು ಕಮಿಟಿಗಳಾಗ್ತದೆ. ಆ ಕಮಿಟಿಗಳು ಬೇರೆ ಬೇರೆ ಕಾಮಗಾರಿಗಳನ್ನು ಮಾಡ್ತಾರೆ. ಅದರಲ್ಲಿ ಮಾಸ್ಟರ್ ಪ್ಲಾನ್ ಇಲ್ಲ. ಈಗ ನೀವು ಇಲ್ಲಿ ನೋಡಿದ್ರೆ ಇಲ್ಲಿ ಡ್ರೈನೇಜ್ ವ್ಯವಸ್ಥೆ ಎಲ್ಲಿದೆ? ಡ್ರೈನೇಜ್ ವ್ಯವಸ್ಥೆ ಹೋಗ್ಲಿಕ್ಕಿಲ್ಲ. ಮೈನ್ ಡ್ರೈನೇಜ್ ಹೋಗುವಂತ ಕೆಲಸಗಳು ಆಗಬೇಕು. ಅಲ್ಲಿ ಎಲ್ಲಾ ಕಡೆಯಿಂದ ಡ್ರೈನೇಜ್ ಕನೆಕ್ಟ್ ಆಗಿದ್ರೆ ಮಾತ್ರ ಅಲ್ಲಲ್ಲಿ ಬಾತ್ರೂಮ್ಗಳು, ಬೇರೆ ಬೇರೆ ನೀರು ಹೋಗ್ಲಿಕ್ಕೆ ಸರಿಯಾದ ವ್ಯವಸ್ಥೆಗಳು ಇಲ್ಲ.
ಅದಕ್ಕೆ ವ್ಯವಸ್ಥಿತ ರೀತಿಯಲ್ಲಿ ನಮ್ಮ ಈ ಹಿಂದೆ ಇದ್ದಂತ ಒಂದು ಈಗ ಇರುವಂತ ಆಡಳಿತ ಸಮಿತಿಯವರು ಒಂದು ಮಾಸ್ಟರ್ ಪ್ಲಾನ್ ಅನ್ನು ಈಗ ನಾವು ಎಲ್ಲರನ್ನೂ ಕನ್ಸಲ್ಟ್ ಮಾಡಿ ಸರ್ಕಾರದ ಇಂಜಿನಿಯರ್ಗಳು ಸೇರಿ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡಿ ಕೆಲವು ಮಾಡಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನು ಸರ್ಕಾರಕ್ಕೆ ಕೂಡ ಅನುಮೋದನೆಗೆ ನಾವು ಕಳಿಸಿಕೊಟ್ಟಿದ್ದೇವೆ. ಅದು ಅಲ್ಲಿ 43, 41, 25, 41 ಬರೆದಿರುವಂತದ್ದು ಮೇನ್ ರೋಡ್ ಅಲ್ಲಿ ಇರುವಂತದ್ದು. ಆ ಮೇನ್ ರೋಡಿನಲ್ಲಿ ನಾವು ಈಗ ನೋಡಿದ್ರೆ, ದೇವಸ್ಥಾನವನ್ನು ನೋಡಿದ್ರೆ ಎಲ್ಲಿಯೂ ದೇವಸ್ಥಾನ ಕಾಣುವುದಿಲ್ಲ ನಿಮಗೆ. ಬರೀ ಇಸ್ತಿರಿ ಅಂಗಡಿಗಳು, ಏನು ಕೆಲವು 4-5 ಅಂಗಡಿಗಳು, ಸ್ಟೇಷನ್, ಬಾಕಿದೊಂದು 10, 11, 7-8 ಮನೆ, ಇದು ಮಾತ್ರ ನಮಗೆ ಕಾಣುದು. ಮಹಾಲಿಂಗೇಶ್ವರ ದೇವಸ್ಥಾನ ಕಾಣುವುದಿಲ್ಲ. ನಮ್ಮ ಕಲ್ಪನೆ ಏನಿದೆ ಅಂತ ಹೇಳಿದ್ರೆ, ಇದಕ್ಕೆ ಮುಂದೆ ನಮ್ಮ ಕಲ್ಪನೆಗಳನ್ನು ಹೇಳ್ತೀವಿ. ನಮಗೆ puttur ಒಂದು ಪ್ರವಾಸೋದ್ಯಮ ಕ್ಷೇತ್ರವಾಗಿ ಆಗ್ಬೇಕು. ಒಂದು ಕಡೆ ಸಹಸ್ರಲಿಂಗೇಶ್ವರ ದೇವಸ್ಥಾನ uppinangady ಯಲ್ಲಿ ದೊಡ್ಡ ಕ್ಷೇತ್ರ, ಅದು ಎಲ್ಲೆಲ್ಲಿಂದ ಅಲ್ಲಿಗೆ ಬರ್ತಾರೆ. ಅದು ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೇಕು. ಅಲ್ಲಿ ಕೂಡ ನಾವು ಒಂದು 370 ಕೋಟಿಯ ಒಂದು ಪ್ರಸ್ತಾವನೆಯನ್ನು ರೆಡಿ ಮಾಡಿದ್ವಿ. ಅಲ್ಲಿ ಡ್ಯಾಮ್ ಅನ್ನು ಕಟ್ಟಿ, ಅಲ್ಲಿ ನೀರನ್ನು ನಿಲ್ಲಿಸಿ, ಅಲ್ಲಿ ಬೋಟಿಂಗ್ ಮಾಡಿ, ಅಲ್ಲಿ ವ್ಯವಸ್ಥಿತ ರೀತಿಯಲ್ಲಿ ಭಕ್ತಾದಿಗಳನ್ನು ಬರುವಂತ ಆಕರ್ಷಣೆ ಮಾಡುವಂತ ಎಲ್ಲಾ ವ್ಯವಸ್ಥೆಗಳನ್ನು ಅಲ್ಲಿ ಜೋಡಣೆ ಮಾಡ್ತೀವಿ. puttur ಇಗೆ ಬಂದ್ರೆ ಮಹಾಲಿಂಗೇಶ್ವರ ದೇವಸ್ಥಾನ, ಇಲ್ಲಿ ಎದುರುಗಡೆದು ಆ ಭಾಗ ಏನಿದೆ ಅಲ್ಲಿ ಎಲ್ಲ ತೆರವು ಮಾಡಬೇಕು ಅಂತ ನಮ್ಮ ಅನಿಸಿಕೆ. ಒಂದು ಈ ತೋಡಿನ ಬದಿಯಲ್ಲಿ ಒಂದು 7 ಮನೆಗಳಿದೆ. ನಾವು ಈ ಯಾವ 7 ಮನೆಗಳಿದೆ ಅವರ ಹತ್ರ ಈಗಲೇ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ನೀವು ಇಷ್ಟು ವರ್ಷ ಈ ದೇವಸ್ಥಾನದ ಮನೆಯಲ್ಲಿ ಇದ್ದೀರಿ, ಇನ್ನು ಈ ದೇವಸ್ಥಾನದ ಮನೆಯನ್ನು ನೀವು ದಯಮಾಡಿ ಬಿಟ್ಟು ಕೊಡಬೇಕು. ಅಲ್ಲಿ ಇದ್ದವರು ಎಲ್ಲ ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಯಾರಾದ್ರೂ ಇಲ್ಲಿ ಇದ್ರೆ ಅವ್ರು 2 2 3 3 ಮನೆಯನ್ನು ಈಗಲೇ ಅವ್ರ ಹತ್ರ ಇದೆ. ನಾನು ಮಾತಾಡೋದು ಓಪನ್ ಆಗಿ, ಅದರಲ್ಲಿ ಗ್ಯಾಪ್ ಏನು ಇಡುವುದಿಲ್ಲ. ಅದರಿಂದ ಅವರು 2 2 ಮನೆ ದೇವರ ದಯೆಯಿಂದ ಇಲ್ಲಿ ಇದ್ದು ಸ್ವಂತ ಮನೆ 2 2 3 3 ಮನೆ ಮಾಡ್ಕೊಂಡಿದ್ದಾರೆ. ಒಳ್ಳೇದಾಗ್ಲಿ, ಎಲ್ಲದೂ ಒಳ್ಳೇದಾಗ್ಬೇಕು. ಆದ್ರೆ ಇನ್ನು ನಾವು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡ್ಬೇಕು, ಅವರು ನೀವು ಬಿಟ್ಟು ಕೊಡಬೇಕು ಅನ್ನೋ ವಿನಂತಿಯನ್ನು ಮಾಡ್ಕೊಂಡಿದ್ದೇವೆ. ಒಂದಷ್ಟು ಜನ ನಾವು ಬಿಟ್ಟು ಕೊಡ್ತೀವಿ ಅಂತ ಒಪ್ಪಿಕೊಂಡಿದ್ದಾರೆ. ಆದ್ರೆ ಬಿಟ್ಟು ಕೊಡದಿದ್ದಲ್ಲಿ ನಾವು ಅದನ್ನು ಡೆಮೊಲಿಷ್ ಮಾಡ್ತೇವೆ, ಅದನ್ನು ತೆರವು ಮಾಡುವ ಕೆಲಸವನ್ನು ನಾವು ಮಾಡ್ತೇವೆ. ಯಾಕಂತ ಹೇಳಿದ್ರೆ ಅಲ್ಲಿಂದ ನಾವು ಆ ತೋಡು ಏನು ಬರ್ತದೆ ಸೈಡ್ ಇಂದ, ಆ ತೋಡಿಗೆ ನಾವು ರಿಟೈನಿಂಗ್ ವಾಲ್ ಕಟ್ಟಿ ಅಲ್ಲಿಂದ 6 ಫೀಟ್ ಎತ್ತರಕ್ಕೆ ತಲೆಯಿಂದ ಇಲ್ಲಿವರೆಗೆ ತೋಡಿಗೆ ರಿಟೈನಿಂಗ್ ವಾಲ್ ಕಟ್ಟಿ ಕಾಂಪೌಂಡ್ ವಾಲ್ ಅನ್ನು ಕಟ್ತೇವೆ. ಅದರ ಪಕ್ಕ 30 ಫೀಟಿನ ರಸ್ತೆಯನ್ನು ಮಾಡ್ತೀವಿ, ಕಾಂಕ್ರೀಟ್ ರಸ್ತೆಯನ್ನು ಮಾಡ್ತೀವಿ. ಆ ರಸ್ತೆಯಿಂದ ಅಲ್ಲೆಲ್ಲ ಬಂದವರು ಇಲ್ಲಿವರೆಗೆ ಬರುವಂತದ್ದು, ಈ ಕಡೆಗೆ ಹೋಗುವಂತ ವ್ಯವಸ್ಥೆಗಳನ್ನು ಅವರಿಗೆ ಆಗ್ತದೆ. ದೇವಸ್ಥಾನದ ಎದುರುಗಡೆ ಇರುವಂತಹ ಎಲ್ಲ ಅಂಗಡಿಗಳನ್ನು ಇನ್ಕ್ಲೂಡಿಂಗ್ ಮಹಿಳಾ ಪೊಲೀಸ್ ಸ್ಟೇಷನ್ ಅನ್ನು ತೆಗಿತೇವೆ ಅಲ್ಲಿಂದ. ಅವರಿಗೂ ಈಗ SP ಅವರು ಮಾತಾಡಿದೀವಿ, ಹೋಮ್ ಮಿನಿಸ್ಟರ್ ಹತ್ರ ಮಾತಾಡಿದ್ವಿ. ಅವರಿಗೆ 6 ಸೆನ್ಸ್ ಜಾಗವನ್ನು ಬೇರೆ ಕಡೆ ಕೊಡುವಂತಹ ಕೆಲಸವನ್ನು ಈಗಲೇ RTC ಆಗುವಂತಹ ಕೆಲಸಗಳಾಗಿದೆ. ಆದ್ರಿಂದ ದೇವಸ್ಥಾನದ ಎದುರುಗಡೆ ಇರುವಂತಹ ಎಲ್ಲ ಅಂಗಡಿಗಳು ಏನೇನಿದೆ ಆ ಮನೆ ಇದೆ ಎಲ್ಲದನ್ನು ತೆರವು ಮಾಡುವ ಕೆಲಸವನ್ನು ಮಾಡ್ತೀವಿ. ರೋಡಲ್ಲಿ ನಿಂತು ನೋಡಿದ್ರೆ ಇಡೀ ದೇವಸ್ಥಾನ ಕಾಣುವಂತಹ ಕೆಲಸಗಳು ನಮಗೆ ಆಗ್ಬೇಕು. ಆ ರೀತಿಯ ಕಲ್ಪನೆಗಳನ್ನು ಮಾಡಿದೆ.
ಅಂದ್ರೆ ನೀವು ಕುದ್ರೋಳಿಗೆ ಹೋಗ್ಬೋದು ನೋಡಿ, ಕುದ್ರೋಳಿಗೆ ಹೋಗಿ ಅಲ್ಲಿ ನಿಂತ್ರೆ ಎದುರುಗಡೆ ಒಂದು ಮಾರ್ಬಲ್ ಎಲ್ಲ ಹಾಕಿ ಚಂದ ಕಾಣ್ತದೆ. ಆ ರೀತಿ ಎದುರುಗಡೆಯಿಂದ ಬಂದಾಗ ವಾಹನ ಪಾರ್ಕ್ ಮಾಡ್ಲಿಕ್ಕೆ ಬಿಡುದಿಲ್ಲ. ಇನ್ನು ಎಲ್ಲರೂ ಬಂದು ಅಲ್ಲಿ ವಾಹನ ಪಾರ್ಕ್ ಮಾಡ್ಬೋದು ಜಾಗ ಆಗುದಿಲ್ಲ. ಅದು ಅಲ್ಲಿಂದ ಎಲ್ಲ ವ್ಯವಸ್ಥಿತ ರೀತಿಯಲ್ಲಿ ಓಪನ್ ಮಾಡುವಂತ ಕೆಲಸ ಮಾಡ್ತೀವಿ. ಮಧ್ಯದಲ್ಲಿ ಎಲ್ಲ ಕೆಲವು ಫಿಲ್ಟ್ರೇಷನ್ ಎಲ್ಲೆಲ್ಲ ನೀರಿನ ಇದನ್ನೆಲ್ಲ ಅದನ್ನೆಲ್ಲ ತೆರವುಗೊಳಿಸಿ ಆ ಕೆರೆ ಏನಿದೆ ಅದನ್ನು ಪೂರ್ತಿ ಅಭಿವೃದ್ಧಿ ಮಾಡುವಂತಹ ಕೆಲಸಗಳು ಆಗ್ಬೇಕು. ಆ ಕೆರೆಗೆ ದೊಡ್ಡ ರೀತಿಯ ಕಾರಂಜಿಯನ್ನು ಹಾಕಬೇಕು. ಅದು ಪ್ರಶ್ನೆಯ ಮುಖಾಂತರ ಚಿಂತನೆ ಮಾಡಿ ದೇವರ ಅನುಗ್ರಹ ದೇವರ ಒಪ್ಪಿಗೆ ಇದ್ರೆ ಅದಕ್ಕೆ ದೊಡ್ಡ ಕಾರಂಜಿಯನ್ನು ಹಾಕಿ ಓಂ ನಮಃ ಶಿವಾಯ ಅನ್ನುವಾಗ ನೀರು ಕಾರಂಜಿಯಲ್ಲಿ 40 ಫೀಟ್ ಎತ್ತರಕ್ಕೆ ಏರ್ಬೇಕಂತ ಇವರೆಲ್ಲ ಕಲ್ಪನೆಗಳಿದೆ. ಆ ರೀತಿ ಮಾಡಬೇಕು. ಸಾಯಂಕಾಲ ಎಲ್ಲರೂ ಬಂದು ಅಲ್ಲಿ ಕೂತ್ಕೊಂಡು ಅದರ ಸುತ್ತ ಕೂತ್ಕೊಂಡು ಮನೆಯಲ್ಲಿರೋ ಬೇಜಾರುಗಳು ಸಹ ಏನಾದರೂ ತೊಂದರೆಗಳು ಎಲ್ಲ ಇದ್ರೆ ಆ ಭಾರವನ್ನೆಲ್ಲ ಬಿಟ್ಟು ಆರಾಮ ಪುತ್ತೂರಿನ ಜನರು ಸುತ್ತ ಬಂದು ಆ ದೇವರ ಒಂದು ಹಾಡಿಗೆ ಆ ಕಾರಂಜಿ ನೃತ್ಯ ಮಾಡಬೇಕು ಅಂತ ನಮ್ಮ ಕಲ್ಪನೆಗಳು ಇದೆ. ದೇವರ ಅನುಗ್ರಹ ಇದ್ರೆ ಅದನ್ನು ಮಾಡುವಂತ ಕೆಲಸಗಳು ಮುಂದೆ ಮಾಡ್ತೀವಿ. ಆನಂತರ ಅಲ್ಲಿಂದೆಲ್ಲ ದೇವಸ್ಥಾನದ ಕೆಳಗಡೆ ಬರುವಂತ ಕೆಲವು ಈ ಭಾಗದಲ್ಲಿರುವಂತಹ ಕೆಲವು ಹಳೆ ಬಿಲ್ಡಿಂಗ್ ಗಳನ್ನ ತೆರವು ಮಾಡಬೇಕು. ಎಲ್ಲ ಕ್ವಾರ್ಟರ್ಸ್ ಗಳನ್ನು ಆ ಬದಿಯಲ್ಲಿ ಹಾಕಬೇಕು. ಈ ದೇವಸ್ಥಾನದಲ್ಲಿ ಎದುರುಗಡೆ ಇರುವಂತಹ ಕಂಬಳದ ಕರೆಯನ್ನು ಆ ಬದಿಗೆ ಹಾಕಬೇಕು. ಅಲ್ಲಿ ಈ ಕಡೆ ಜಾಗ ಮಾಡುವಂತದ್ದು. ಈ ಒಳಗಡೆಯಿಂದ ಈ ಬರುವಂತಹ ಆ ಸಂಪರ್ಕ ರಸ್ತೆ ಏನಿದೆ ಅದನ್ನು ಬಂದ್ ಮಾಡಿ ಜನಗಳು ಆ ಕಡೆಯಿಂದ ಹೋಗುವಂತಹ ವ್ಯವಸ್ಥೆಯನ್ನು ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಅಧ್ಯಕ್ಷರು ಹೇಳ್ತಿದ್ರು, ರಾತ್ರಿ ನಮಗೆ ಒಂದು ಬಂದ್ ಮಾಡ್ಲಿಕ್ಕೆ ಇಲ್ಲಿ ಇಲ್ಲ, ಎಲ್ಲಾ ಕಡೆಯಿಂದ ಓಪನ್ ಇದೆ ದೇವಸ್ಥಾನಕ್ಕೆ. ಅದಕ್ಕೆ ಬಂದ್ ಮಾಡ್ಬೇಕಂತ ಹೇಳಿದ್ರೆ ಈ ಕಡೆ ರಸ್ತೆಯನ್ನು ಬಂದ್ ಮಾಡಿದ್ರೆ ನಾವು ಬಂದ್ ಮಾಡಿದ್ರೆ ಓಪನ್ ಇರ್ತದೆ, ಡೇ ಟೈಮ್ ಅಲ್ಲಿ ಬರುವವರಿಗೆಲ್ಲ ಬರ್ಬೋದು. ಆದ್ರೆ ರಾತ್ರಿ ಸಮಯದಲ್ಲಿ ನಮಗೆ ಒಂದು ಸಮಯದಲ್ಲಿ ಬಂದ್ ಮಾಡಿ ಇಡಬೇಕು. ಆಗ ನಮಗೆ ಬಂದ್ ಮಾಡುವಂತ ವ್ಯವಸ್ಥೆ ಇಲ್ಲ. ಅದಕ್ಕೆ ಅವರೆಲ್ಲ ಆ ಕಾಂಕ್ರೀಟ್ ರಸ್ತೆಯಿಂದ ಆ ಕಡೆ ಹೋಗುವಂತಹ ಕೆಲಸಗಳನ್ನು ಮಾಡಬಹುದು. ಈ ರಸ್ತೆಯನ್ನು ಕೂಡ ನಗರಸಭೆಯಿಂದ ನಮಗೆ ದೇವಸ್ಥಾನಕ್ಕೆ ಪಡ್ಕೊಳ್ಳುವಂತ ಒಂದು ಪ್ರಯತ್ನದಲ್ಲಿದ್ದೀವಿ. ಈ ಭಾಗ ಎಲ್ಲ ಪಾರ್ಕ್ ಮಾಡುವಂತದ್ದು ಈ ಜಾತ್ರೆ ಸಮಯದಲ್ಲಿ ಕಲ್ಪನೆಗಳು ನಮ್ಮ ಹತ್ರ ಇದೆ. ದೇವರ ಆಶೀರ್ವಾದ ಇದೆ, ಅದರ ಮುಂದಿನ ದಿವಸಗಳಲ್ಲಿ ಮಾಡ್ತೀವಿ. ಈ ಕಲ್ಪನೆ ಏನಿದೆ ಇದಕ್ಕೆ ನಮ್ಮೆಲ್ಲರ ಸಹಕಾರಗಳು ಬೇಕು. ಇದು ದೇಣಿಗೆಯಿಂದ ಪೂರ್ತಿ ಹಣ ಸರ್ಕಾರದಿಂದ ಬರಲಿಕ್ಕೆ ಸಾಧ್ಯ ಇಲ್ಲ. ಒಂದಷ್ಟು ದೇಣಿಗೆಯಲ್ಲಿ ಬರ್ತಾ ಇದೆ. ಜನರ ಮನಸ್ಸಿನಲ್ಲಿ ಕೆಲವರು ಆಗ್ಲೇ ನಾನು ಉಲ್ಲೇಖ ಮಾಡಿದೆ, ವಾಟ್ಸಪ್ ಅಲ್ಲೆಲ್ಲ ಹಾಕ್ತಾರೆ ಕೆಲವರು, ದೇಣಿಗೆ ಹಾಕಬೇಡಿ, ಅದು ಎಲ್ಲೆಲ್ಲ ಯಾರ್ಯಾರಿಗೆ ದುಡ್ಡು ಹೋಗ್ತದೆ ಅಂತ. ಅದು ತಪ್ಪು ಕಲ್ಪನೆ, ಅರ್ಧ ಅರ್ಧ ಮಾಹಿತಿ ಇದ್ದವರು ಹಾಕುವಂತದ್ದು. ಅದಕ್ಕೆ ಕಿವಿ ಕೊಡಬೇಡಿ. ಯಾವ ದೇವಸ್ಥಾನಕ್ಕೆ ನೀವು ದುಡ್ಡು ಹಾಕ್ತೀರಾ ಆ ದೇವಸ್ಥಾನಕ್ಕೇನೆ ಬಳಕೆ ಆಗ್ತದೆ. ಎಲ್ಲಿಯೂ 1 ರೂಪಾಯಿ ಬೇರೆ ಕಡೆ ಹೋಗ್ತಾ ಇತಿಹಾಸ ಇಲ್ಲ. ಒಂದು 10-15 ವರ್ಷದ ಹಿಂದೆ ಇತ್ತು, ಎಲ್ಲ ಸರ್ಕಾರಕ್ಕೆ ಹೋಗಿ ಅಲ್ಲಿಂದ ಬರುವಂತದ್ದು. ನೀವು ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಹೋಗಿದ್ರೆ ಅಲ್ಲಿಗೇನೆ ಬಳಕೆ ಆಗ್ತದೆ, ಇಲ್ಲಿಗೆ ದುಡ್ಡು ಹಾಕಿದ್ರೆ ಇಲ್ಲಿಗೆ ಬಳಕೆ ಆಗ್ತದೆ. ನಾವೆಲ್ಲ ಪುತ್ತೂರಿನ ಬಾಂಧವರು ಎಲ್ಲ ಸೇರಿ ಇದನ್ನು ಅಭಿವೃದ್ಧಿ ಮಾಡುವಂತಹ ಕೆಲಸಗಳು ಆಗಬೇಕು. ಈ ರೀತಿ ನಮ್ಮ ಕಲ್ಪನೆಗಳೇನಿದೆ ಇದರಲ್ಲಿ ಏನಾದರೂ ವ್ಯತ್ಯಾಸಗಳು ಬದಲಾವಣೆಗಳು ಬೇಕಿದ್ರೆ ನಿಮ್ಮ ಬರಹ ರೂಪದಲ್ಲಿ ನೀವು ಅದನ್ನು ಕೊಟ್ರೆ ನಮ್ಮ ಸಮಿತಿಯಲ್ಲಿ ಇಟ್ಟು ಚರ್ಚೆ ಮಾಡಿ ಅದು ಒಳಿತು ಅಂತ ಕೇಳಿದ್ರೆ ಅದಕ್ಕೆ ತಕ್ಕವಾದ ಬದಲಾವಣೆಯನ್ನು ಮಾಡಲಿಕ್ಕೂ ಕೂಡ ನಾವು ಬದ್ಧರು. ನಾವು ಹೇಳಿದೇ ಎಲ್ಲ ಸತ್ಯ ಅಂತ, ನಾವು ಹೇಳಿದೇ ಎಲ್ಲ ಸತ್ಯ ಹೌದು, ನಾವೆಲ್ಲ ಹೇಳಿದ್ದೆ ಸರಿ ಅಂತ ನಾವು ಹೇಳುದಿಲ್ಲ.
ನಿಮ್ಮ ಕಲ್ಪನೆಗಳು, ನಿಮ್ಮ ವಿಚಾರಗಳನ್ನು ಕೂಡ ನಾವು ಗಮನಕ್ಕೆ, ಸಾರ್ವಜನಿಕರ ಏನು ವಿಚಾರಗಳಿದೆ ಅದನ್ನು ಗಣನೆಗೆ ತಗೊಳ್ತೀವಿ. ಅದಕ್ಕೆ ಎಲ್ಲರೂ ಅದು ಒಪ್ಪಿಗೆ ಆಗುವಂತ ವಿಚಾರ ಇದೆ, ಅದನ್ನು ಬದಲಾವಣೆ ಮಾಡ್ಲಿಕ್ಕೂ ನಾವು ತಯಾರಿದ್ದೀವಿ. ಒಟ್ಟಿನಲ್ಲಿ ಪುತ್ತೂರಿನ ಈ ಮಹಾಲಿಂಗೇಶ್ವರ ದೇವಸ್ಥಾನ ದೊಡ್ಡ ಕ್ಷೇತ್ರ ಈಗ ಇದೆ. ಇನ್ನಷ್ಟು ದೊಡ್ಡ ಕ್ಷೇತ್ರವಾಗಿ ರಾಜ್ಯದಲ್ಲಿ ಮೂಡಿ ಬರಬೇಕು, ದೇಶಕ್ಕೆ ಮೂಡಿ ಬರಬೇಕು ಅನ್ನೋ ನಮ್ಮ ಕಲ್ಪನೆ ಇದೆ. ಅದಕ್ಕೆಲ್ಲ ತಾವು ಸಹಕಾರ ಮಾಡಬೇಕು ಅನ್ನೋ ಒಂದು ವಿಚಾರದಲ್ಲಿ ಈ ಏನು ಮಾಸ್ಟರ್ ಪ್ಲಾನ್ ಅನ್ನು ಇಲ್ಲಿ ಹಾಕಿದೀವಿ. ನಿಮ್ಮ ವಿಚಾರಗಳನ್ನು ನಮಗೆ ತಿಳಿಸುವಂತ ಕೆಲಸವನ್ನು ಮಾಡಿ ಅಂತ. ಇದು ಒಂದು ವಾರದೊಳಗೆ ಅದನ್ನು ಬರಹ ರೂಪದಲ್ಲಿ ಕೊಟ್ರೆ ಅದಕ್ಕೆ ನಾವು ಯಾವುದೇ ಆಲೋಚನೆಗಳನ್ನು ಮಾಡಿ ಅದನ್ನು ಜೋಡಿಸಬೇಕಿದ್ರೆ ಜೋಡಿಸುವಂತ ಕೆಲಸವನ್ನು ಮಾಡ್ತೇನೆ ಅನ್ನೋ ವಿಚಾರವನ್ನು ಹೇಳುತ್ತಾ ನಿಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
That's my gadget. Let's go have some fun then.
Introducing the hot and techy Brezza SCNG. Cool new SCNG tech for a cool new generation.